ಅಯ್ಯೋ, ಇದಕ್ಕೆ ಬೀಗನೇ ಹಾಕ್ಬಿಟ್ಟವ್ರಲ್ಲ. ಬಂದಾಗಿಂದನೂ ಯಾರೂ ತೆಗ್ದೇ ಇಲ್ಲ. ನಾನೇ ಈ ಕಡೆ ಗಮನನೇ ಕೊಟ್ಟಿಲ್ಲ. ಕೊಟ್ಟಿಗೆ ಅಲ್ಲಿ ಚೆನ್ನಾಗಿರೋ ಜಾಗದಲ್ಲಿ ಮಾಡೋ ಬದಲು ಈ ಕಡೆನೇ ಕಟ್ಟಾಕ್ಬೋದಲ್ಲ ಮನೆಯೊಳಗೆ. ಇದನ್ನ ಯಾಕೆ ಬಿಟ್ಬಿಟ್ಟಿದ್ದಾರೆ? ಬೀಗ ಬೇರೆ ಹಾಕೋರೆ. ಇರಿ, ನಾನೇ ತೆಗ್ದಾಕ್ಬಿಟ್ಟು ಚೆನ್ನಾಗಿ ಕ್ಲೀನ್ ಮಾಡ್ಕೋತೀನಿ. ಇಲ್ಲೇ ಎಮ್ಮೆಗಳು ಕಟ್ಟಾಕ್ಬೋದು ಬೇಕಾದ್ರೆ. ಅತ್ತೆ ಹತ್ರ ಬೀಗ ಇದ್ದದ, ತುಂಬಾ ಹಳೇದನ್ಸುತ್ತೆ, ಹೊಡೆದಾಕ್ಬಿಡ್ತೀನಿ ಕಲ್ ತಗೊಂಡು. ಅಯ್ಯೋ, ಅದಕ್ಕೆ ಇಲ್ಲೇ ಹೋಯ್ತಿದ್ದಾರೆ? ಬೀಗ ಚಚ್ಚಂಗವ್ರೆ, ಮೊದ್ಲು ಅವನ್ ಕರ್ಕೊ ಬರ್ಬೇಕು. ಅವ್ವ ಅವ್ವ, ಅಯ್ಯೋ, ಇದ್ಯಾಕೆ ನಂಗೆ ಬಿಡ್ಬತ್ತಿದ್ದಿ? ಏನಾಯ್ತು ಅವ್ವ? ಹ್ಞೂ, ಅಲ್ಲಿ ಇದ್ಯಾಕೆ ಗಾಬರಿ ಆಗಿದ್ದು? ಏನಾಯ್ತು ಅವ್ವ? ಅದಕ್ಕೆ ಅಯ್ಯೋ, ಹೊಸಿ ಸಮಾಧಾನ ಮಾಡ್ಕೊ ಹೇಳು, ಏನಾಯ್ತು ಅವಳಿಗೆ? ಅಯ್ಯೋ ಅವ್ವ, ಅದಕ್ಕೆ ಅಲ್ಲಿ ಹಿಂದ್ಗಡೆ ಇತ್ಲು ಬಾಗ್ಲು ತೆಗಿತಾಳೆ. ಆ ಕೊಟ್ಟಿಗೆಗೆ ಬೀಗ ಹಾಕಿದ್ಯಲ್ಲ, ಅಚ್ಚ ಚಕಾಕ್ ನೋಡ್ತಾಳ್ಕನವ, ಬಾ ಬೇಗ. ಹಾ, ಏನ ಅಲ್ಗೆ ಹೋದ್ಲವಳು? ಅಯ್ಯೋ ನಡಿ ಬೇಗ, ಬಾಗ್ಲು ತೆಗ್ದ್ಬಿಟ್ಟಳು. ಬಾ ಬಾ ಬೇಗ, ನಡಿ ನಡಿ ಬೇಗ. ಅಯ್ಯೋ, ಇದ್ಯಾಕೆ ಹಿಂಗೆ ಓಡ್ತಾ ಇದ್ದೀರಿ? ಲೋ, ನೀನ್ ಇರ್ತಿ ಕೊಟ್ಟಿಗೆ ಬಾಗ್ಲು ತೆಗಿಯಕ್ ಹೋಗಿದ್ದಾಳಂತೆ. ಹಾ, ಅಲ್ಗೆ ಹೋದ್ಲು? ನಡಿ ನಡಿ ಬೇಗ. ರೋಜಾ ಲೇ, ಅಯ್ಯಪ್ಪ, ಹಸ್ ಎದ್ರೆ ಹೋದ್ನಲ್ಲ, ಇದಕ್ಕೆ ಹಿಂಗೆ ಕಿರ್ಚ್ಕೊತಾ ಇದ್ದೀರಿ? ಅಯ್ಯ, ಗಾಬ್ರಿ ಆಗೋಯ್ತು, ಬೆಚ್ಚು ಹೋದೆ ತಗೆ. ಹಂಗ ಕಿರ್ಚ್ಕೊಳ್ಳೋರು ಯಾಕೆ? ಎದ್ರೆ ಹೋದ್ನಲ್ಲ, ಇದಕ್ಕೆ ಹಿಂಗೆ ಎಲ್ಲ ಓಡ್ ಬಂದಿದ್ದೀರಿ? ಇಲ್ಲೇ ಇಲ್ಲಿಗೆ ಬಂದಿದ್ದೀ ಯಾಕ್ರಿ, ಏನಾಯ್ತು? ಏ, ನಿಂಗೇನು ಗೊತ್ತಾಯ್ಕಿಲ್ವಾ? ಯಾಕೆ ಇಲ್ಲಿ ಬಂದಿದ್ದೀ? ಏನ್ ಮಾಡ್ತಿದ್ದೀ? ಅಯ್ಯೋ ಯಾಕೆ, ಇದು ನಮ್ದೇ ತಾನೇ? ಬೀಗ ಹಾಕತ್ತಲ್ಲ, ಯಾವತ್ತೂ ನೋಡೇ ಇಲ್ಲ. ಬಂದಾಗಿಂದ ನಾನು ಒಂದ್ಸರಿನೂ ತೆಗ್ದೇ ಇಲ್ಲಪ್ಪ. ಅದಕ್ಕೆ ತೆಗ್ದಿ ನೀಟ್ ಗೀಟ್ ಮಾಡ್ಕೊಂಡ್ರೆ ಎಮ್ಮೆ ಕಟ್ಟಾಕೋಬೋದಲ್ಲ. ಏನಿದದು ಇಲ್ಲಿ? ಅದಕ್ಕೆ ಬೀಗ ಚಚ್ಚಾಗ್ತದೆ. ಇದ್ದದ ಬೀಗ್ಲೆಷ್ಟು ಇದ್ರದ್ದು? ಏ, ನಿನ್ಗೆ ಯಾರು ಹೇಳ್ದ್ರು ತೆಗಿಯಕ್ಕೆ? ಬುದ್ಧಿ ಇಲ್ವಾ ನಿನ್ಗೆ? ನಡಿ, ಇನ್ನೊಂದ್ಸತಿ ಈ ಕಡೆಗೆ ಬಂದ್ಗಿಂದಿ. ಯಾಕೆ ಯಾಕೆ ಬರ್ಬಾರ್ದು? ಅಂಥದ್ದು ಏನಿದ್ದದು? ನಮ್ದೇ ತಾನೇ, ಅಲ್ಲಿ ಕಟ್ಟಾಕ ಬದ್ಲು ಎಮ್ಮೆ ಇದ್ರೊಳಗೆ ಕಟ್ಟಾಕಬೋದಲ್ಲ. ಹೇಳ್ದಷ್ಟು ಮಾಡು, ಯಾಕೆ ಜಾಸ್ತಿ ಮಾತಾಡ್ಬೇಡ. ಅದಕ್ಕೆ ಏ ನಿಮ್ಗೆ ಅವತ್ತೇ ಹೇಳಿಲ್ವಾ ಆ ಕಡೆಗೆ ಹೋಗ್ಬಿಡಿ ಅದು ತೆಗಿಬೇಡಿ ಅಂತ? ತಿರ್ಗಾ ಬಂದಿದ್ದೀರಲ್ಲ. ವಾ, ಯಾಕೆ ಎಲ್ಲರೂ ಹಿಂಗಾಡ್ತಿದ್ದೀರಿ? ನಮ್ಮನೇದ್ ನಾವು ತೆಗಿಯಕ್ಕೆ ಯಾಕೆ? ನನ್ ಮುಟ್ಬೇಡ್ದ? ನೀವೇ ತಕ್ಕೊಡಿ ಆಯ್ತು, ನಾನು ತೆಗಿಕಿಲ್ಲ. ಏ, ಒಂದ್ಸತಿ ಹೇಳಿದ್ರೆ ಅರ್ಥ ಆಯ್ಕಿಲ್ವಾ? ನಡಿ ನಡಿ, ಈ ಕಡೆಗೆ ಬರಬೇಡ. ಓ, ತೆಗಿಯೋದಾಗಿದ್ರೆ ಆಗ್ಲೇ ಹೇಳ್ತಿತ್ತಿಲ್ವಾ ತೆಗೆದು ಕ್ಲೀನ್ ಮಾಡು ಅಂತ? ಬ್ಯಾಡ್ದಿರೋದ್ನೇ ಮಾಡಕ್ ಹೋಯ್ತೀಯಲ್ಲ. ನಾನೇ ಹೇಳುವೆ ನಿನಗೆ ತೆಗೆದು ಕ್ಲೀನ್ ಮಾಡಬೇಕಾದ್ರೆ ಅಂತ. ಬೇಡ ಅಂದ್ಮೇಲೆ ಸುಮ್ಮನಿರ್ಬೇಕು ತಾನೇ, ಅದಕ್ಕೆ ಪ್ರಸಂಗಿ ಮಾಡಕ್ ಬಂದಿದ್ಯಲ್ಲ. ಅಯ್ಯೋ, ಅಂಥದ್ದೇನು ಮಾಡಿದೆ ಅಂತ? ನಾನೇನು ಬ್ಯಾರೆ ಅವಳ? ನಮ್ಮನೆ ಬಗ್ಲು ನಾನು ತೆಗಿಯಕ್ಕೆ ಯಾಕೆ ಹಿಂಗೆ ಆಡ್ತಾ ಇದ್ದೀರಿ? ಏನು ಆಗ್ಬಾರ್ದಾಯ್ತು ಅಂತ ಹಿಂಗೆ ಬೈತಾ ಕೂತಿದ್ದೀರಿ ಅಲ್ಲ? ಏನಿದ್ದದು ಒಳಗೆ? ಏನಾರು ಇರ್ಲಿ, ಬರ್ಬೇಡ ಅಂದ್ರೆ ಬರ್ಬೇಡ ಅಷ್ಟೇ. ನಡಿ ನಡಿ ಮೊದ್ಲು. ಇಷ್ಟೆಲ್ಲ ಹೇಳ್ತಿದ್ದೀರಿ ಅಂದ್ರೆ ಒಳಗೆ ಏನಿದ್ದದ್ ನೋಡ್ಲೇಬೇಕು ನಾನು. ತೆಗೀರಿ, ಇಲ್ಲ ನಾನೇ ಹೊಡೆದಾಕ್ತೀನಿ ಈಗ. ಲೇ, ಒಂದ್ಸಲ ಅರ್ಥ ಆಗಿಲ್ವಾ ನಿನ್ಗೆ? ಓ, ನಮ್ಮ ಮಾತಕ್ಕೆ ಬೆಲೆ ಇಲ್ವಾ? ಹೇಳ್ತಿರ ಎಲ್ಲರೂ ಬೇಡ ಅಂತ, ಹಂಗೂ ಯಾಕೆ ಆಟ ಮಾಡ್ತಿದ್ದಿ? ನೀವೆಷ್ಟೆಲ್ಲ ಹೇಳ್ತಿದ್ದೀರಿ ಅಂದಮೇಲೆ ಅದ್ರೊಳಗೆ ಏನಿದೆ ನೋಡ್ಬೇಕು ಅನಿಸ್ತದೆ, ತೆಗಿತೀನಿ. ಅದೇ ಈಗ ಹೇಳ್ತಿದ್ರು ಅದನ್ನೇ ಹೇಳ್ತಿದ್ರೆ. ಅತ್ತೆ ಅತ್ತೆ, ಏನು ಸೌಂಡ್ ಆಯ್ತದೆ? ಅವ್ವ, ಅಯ್ಯೋ ಆಳ್ಗರಿ ಒಳ್ಳೆ ನಡಿ ರೀ, ಕೇಳಿಸ್ತಾ ಏನೋ ಸೌಂಡ್ ಆಯ್ತದೆ ಒಳಗೆ? ಏನ್ ಸೌಂಡು? ಯಗಣ ಗಿಗಣ ಇರ್ಬೇಕು, ಹೊಸಿ ಹಳೆದ. ನೀನ್ ಬಾಯಿ ಮುಚ್ಕೊಂಡ್ ನಡಿ ಈಗ. ಎಷ್ಟ್ ಸಲ ಹೇಳೋದು, ಒಂದ್ಸಲ ಅರ್ಥ ಮಾಡ್ಕೋಬೇಕು. ನಾವೆಲ್ಲ ಹೇಳ್ತೀವಿ ಅಂದ್ಮೇಲೆ ಏನಾದ್ರು ಇರ್ತದೆ ಅಂತ ಅರ್ಥ ಮಾಡ್ಕೋಬೇಕು. ಸುಮ್ಮನೆ ತೆಗಿತೀನಿ ತೆಗಿತೀನಿ ಅನ್ನೋದಲ್ಲ, ಮೊಳೆದ್ಕೆ ಹೇಳ್ತಾ ಇರೋದು ನಾನು. ಅದೇ ಏನಾರು ಇರ್ತದೆ ಸರಿ, ಏನು ಅಂತ ಹೇಳಿ ನನಗೆ. ಬ್ಯಾಡ ಅಂತ ಹೇಳ್ತಲ್ವಾ, ನಡಿ ಮೊದ್ಲು. ಸುಮ್ಮನಿರಿ, ಒಳಗಡೆ ಏನೋ ಸೌಂಡ್ ಆಯ್ತದೆ. ಸೌಂಡು ಇಲ್ಲ ಏನಿಲ್ಲ, ಯಗಣ ಇಲ್ಲಿಗಿಲಿ ಒದಿತಾ ಇರ್ತವೆ ನಡಿ. ಚೆನ್ನಾಗಿಲ್ಲ, ಮನೆ ಬಿದ್ದೈತದೆ ಕಂತ ಇದು. ಇದನ್ನು ತೆಗ್ದು ಏನ್ ಕ್ಲೀನ್ ಮಾಡಿ ನೀನು? ಏ, ಚೆನ್ನಾಗಿ ಮಾಡ್ಕೊಂಡ್ರೆ ಆಯ್ಕಿಲ್ವಾ? ಇಲ್ಲ ಹೊಡ್ದಾಕ್ಸ್ಬಿಡಿ, ಇಷ್ಟ ನೀಟಾಗಿ ಕಟ್ಕೋಬೋದಲ್ಲ.
ಕೊಟ್ಟಿಗೆ ಗಿಟ್ಕೆ ಮಾಡ್ಕೊಂಡ್ರೆ ಆಯ್ಕಿಲ್ವಾ? ಅದೆಲ್ಲ ಆಮೇಲೆ ಯೋಚನೆ ಮಾಡ್ದ, ನಡಿ ಮೊದಲು. ಲೇ, ಅಷ್ಟೊಂದು ಹೇಳ್ತಾವಿ ನಿನ್ಗೆ ಅರ್ಥ ಆಯ್ಕಿಲ್ವಾ? ನಡಿ ನಡಿ ಮೊದಲು, ಇನ್ನೊಂದ್ಸತಿ ಈ ಕಡೆ ತಲೆ ಹಾಕ್ಬೇಡ. ನಡಿ ನಡಿ. ಯೋರಿ ಇರಿ, ಇದಕ್ಕೆ ಹಿಂಗೆ ಆಡ್ತಿದ್ರಿ? ಎಲ್ಲ ಸುತ್ಕತಾ ಇದೀರಲ್ಲ, ನಡಿ ಈಗ ಮೊದಲು. ಅಯ್ಯೋ ಶಿವನೇ, ಅಂಥದ್ದೇನು ಮಾಡ್ದೆ ಅಂತ ಮಾತಾಡ್ಬೇಡ, ನಡಿ. ಅಯ್ಯೋ ಬಾಣೆ, ಏನೋ ಸೌಂಡ್ ಆಯ್ತಾ ಕೂತದೆ, ನಡಿ ನಡಿ. ಬೇಡ ಅಂದ್ರೆ ಹೋಗವಳೆ. ಏನಾಯ್ತು ಅಂತ ಹಿಂಗೆ ಆಡ್ತಿದ್ರಿ? ಎಲ್ಲರೂ ಸೇರ್ಕೊಂಡು ಏನು ಮಾಡ್ಮಾರ್ ಮಾಡ್ದೆ ಅಂತ? ಇನ್ನೂ ಏನಾಗಬೇಕು ನಿನ್ಗೆ ಹೇಳಿಲ್ವಾ ನಾನು? ಮದ್ವೆಗೆ ಬಂದು ವಸ್ತ್ರಲ್ಲೇ ಹೇಳಿನಿ, ಈ ಕಡೆಗೆ ಮಾತ್ರ ಬರಬೇಡ, ಬಾಕ್ಲು ಗೀಕ್ಲು ಏನು ತೆಗಿಬೇಡ, ಅಲ್ಲಿ ಏನೂ ಇಲ್ಲ ಅಂತ. ಆದ್ರೂ ಹೋಯ್ತೀನಿ ಹೋಯ್ತೀನಿ ಅಂತೀಯಲ್ಲ. ಅಯ್ಯೋ, ಏನೂ ಇಲ್ಲ ಅಂದ್ಮೇಲೆ ತೆಗಿಯಕೇನು? ಹೇಳ್ದಷ್ಟು ಮಾಡಬೇಕು, ಜಾಸ್ತಿ ಮಾತಾಡ್ಬಾರ್ದು. ಅಲ್ಲ, ಅಂಥದ್ದು ಏನಿದೆ ಅಂತ ಹೇಳ್ತಾ ಇಲ್ವಾ? ಏನು ನಮ್ಮ ಮಾತಿಗೆ ಬೆಲೆ ಇಲ್ವಾ? ಒಂದ್ಸಲ ಹೇಳಿದ್ರೆ ಅರ್ಥ ಮಾಡ್ಕೋಬೇಕು. ನಿನ್ಗೆ ಅವತ್ತೇ ಹೇಳ್ದೆ ತಾನೇ ಆ ಕಡೆಗೆ ಹೋಗ್ಬೇಡ ಅಂತ. ಬೀಗ ಬೇರೆ ಚಚ್ಚಕ್ಕೆ ಹೋಗಿದ್ದಿ. ಏನೊಂದು 10 ನಿಮಿಷ ಬರೋದು ಲೇಟ್ ಆಗ್ಬಿಟ್ಟಿದ್ರೆ ಏನಾಯ್ತಿತ್ತು? ತಿರ್ಗಾ ಕೇಳ್ತೀಯಲ್ಲ, ಸುಮ್ಮನೆ ಕೋಪತ್ತಿಸ್ಬೇಡ. ಇದೇ ಫಸ್ಟು, ಇದೇ ಲಾಸ್ಟು. ಒಂದ್ಸತಿ ಆ ಕಡೆ ತಿರುಗು ನೋಡ್ಬೇಡ, ತೆಗಿಯೋಕ್ಕೂ ಯೋಚನೆ ಮಾಡಬೇಡ. ಇಷ್ಟು ಹೇಳ್ತಾವನಿ, ಎಲ್ಲರೂ ಇಷ್ಟು ಹೇಳ್ತವೆ ಅಂದಮೇಲೆ ಏನೋ ಒಂದು ಇರ್ತದೆ ಅಂತ ಅರ್ಥ ಮಾಡ್ಕೊಂಡು ಸುಮ್ಮನಿರೋದ್ ಕಲಿ. ಅದೇ ಏನು ಅಂತ ಗೊತ್ತಾಗ್ಬೇಕು ತಾನೆ, ನಾನು ಈ ಮನೆಯವಳೆ ಅಲ್ವಾ? ಬೇಡ ಅಂದಮೇಲೆ ಬೇಡ ಅಷ್ಟೇ. ನನ್ನ ಮಾತು ಕೇಳಿಯೋ ಇಲ್ವೋ? ಹ್ಞೂ ಸರಿ ಬುಡಿ, ಆಯಿತು. ಬುಡಿ ಅನ್ನೋದಲ್ಲ, ನನ್ನ ಮೇಲೆ ಆಣೆ ಮಾಡು. ಇನ್ಯಾವತ್ತೂ ಆ ಕಡೆಗೆ ಕೊಯ್ಕಿಲ್ಲ, ಬಾಗ್ಲು ಗೀಗ್ಲು ತೆಗಿಕಿಲ್ಲ ಅಂತ. ಆಣೆಯ? ಏ, ಆಣೆ ಗಿಣೆ ಎಲ್ಲ ಯಾಕೆ ಮಾಡಕ್ಕಿಲ್ಲ ನಾನು. ಮತ್ತೆ ಹೆಂಗೆ ನಂಬನೆ ನೀನು ತಿರ್ಗಾ ಒಯ್ಕಿಲ್ಲ ಅಂತ? ಆಣೆ ಮಾಡು. ಏ, ಅಷ್ಟಕ್ಕೆಲ್ಲ ಆಣೆ ಮಾಡಿಸ್ಕೊಂಡಾರ? ಮಾಡು ಅಂದರೆ ಮಾಡು, ನನ್ಗೆ ಭಯ ನೀನು ಮತ್ತೆ ಹೊಂಟೈತಿ ಅಂತ. ಭಯವಾ? ಮಾಡಿಯೋ ಇಲ್ವೋ ಈಗ ನೀನು? ಆಯಿತು, ಒಯ್ಕಿಲ್ಲ ಅಲ್ಗೆ, ಸರಿಯಾ? ಹ್ಞೂ ಸರಿ, ಆಣೆ ಮಾಡಿದ್ದೆ. ಇನ್ನೊಂದ್ಸತಿ ಆ ಕಡೆಕಿನಾರು ಹೋದ್ರೆ ನಾನು ಮಾತ್ರ ಸುಮ್ಮನೆ ಇರಕ್ಕಿಲ್ಲ. ಹ್ಞೂ ಆಯಿತು ಬಿಡಿ, ಹೋಗು, ಅದೇನು ಮಾಡೋಗು, ಅದ್ರ ಯೋಚನೆ ಬಿಟ್ಬಿಟ್ಟು. ಯಾಕೆ ಅಂಥದ್ದು ಏನಿರ್ಬೋದು ಅದರಲ್ಲಿ? ಅಲ್ಲ, ಒಂದೇ ಸಮನೆ ಎಲ್ಲರೂ ಗಾಬರಿಯಾಗಿ ಓಡ್ ಬಂದರು. ಥೂ, ಇನ್ನೊಂದು 5 ನಿಮಿಷ ಲೇಟ್ ಆಗಿದ್ರೆ ಚಚ್ಬಿಡುವೆ ಬೇಗವ. ಅವ್ರಿಗೆ ಹೆಂಗೆ ಗೊತ್ತಾಯ್ತು ನಾನು ಅಲ್ಲಿರೋದು? ಅಂಥದ್ದೇನು ಎಲ್ಲರೂ ಬಂದರು, ಆಣೆನೂ ಮಾಡಿಸ್ಕೊತಾವ್ರೆ ಅಂದಮೇಲೆ ಏನೋ ಇರಬೇಕು. ನನ್ನಿಂದ ಮುಚ್ಚಿಡೋ ಅಂಥದ್ದು ಏನಿದದು? ಹೆಂಗಾರು ಮಾಡಿ ತಿಳ್ಕೊಬೇಕಲ್ಲ, ಯಾರನ್ನ ಕೇಳೋದು? ಮನೇಲಿ ಎಲ್ಲರೂ ಬೇಡ ಬೇಡ ಅಂತಾರೆ, ಇನ್ಯಾರನ್ನ ಕೇಳೋದು? ಅದೇನಾರು ಆಗಲಿ, ಆಣೆ ಗಿಣೆ ಯಾವ ಲೆಕ್ಕಕ್ಕೂ ಇಲ್ಲ. ಯಾರು ಇಲ್ಲದಾಗ ಒಂದಿನ ತೆಗೆದು ನೋಡ್ಬಿಡ್ಬೇಕು ಏನದೆ ಅಂತ. ಎಲ್ಲ ಇದ್ರೆ ಬೈತಾರೆ, ಯಾರು ಇಲ್ದದಾಗ ಒಂದಿನ ಮಾಡ್ತೀನಿ. ಅಲ್ಲಿ ಏನಿದೆ ಅಂತಿದ್ದು ಎಲ್ಲರೂ ಬೈಯಂತಿದ್ದು, ಆಣೆ ಮಾಡಿಸ್ಕೊಳ್ಳೋದು ಅಂತ ನೋಡೇ ಬಿಡ್ತೀನಿ. ಏನು ಮಾತಾಡ್ಕೊಯ್ತದಿ? ಏನಿಲ್ಲ, ಸಾರೇನು ಮಾಡೋಣ ಅಂತ. ಹಸ್ ದೇವ್ರೆ, ಜೀವ ಬಾಯಿಗೆ ಬಂದಿತ್ತು. ಯಪ್ಪ ದೇವ್ರೆ, ನನಗಂತೂ ಜೀವನ ಹೋದಂಗಾಯ್ತು ಕಲೋ. ಹೆಂಗೋ ಕೌಸಲ್ಯ ಬಂದು ಸರಿಯಾದ ಟೈಮ್ಗೆ ಹೇಳಿದ್ಲು. ನಾವು ಬರೋದೇನಾರು ಒಂದು ನಿಮಿಷ ತಡ ಆಗ್ಬಿಟ್ಟಿದ್ರುವೇ ಬೀಗ ಚಚ್ಬಿಟ್ಟು ಹೊಂಟೋಗ್ಬಿಡೋಳು ಒಳಗೆ. ಅಯ್ಯೋ, ನನಗೂ ಹಂಗೆ ಆಗೋಯ್ತು ಕಣವ. ಅಲ್ಲ, ಅವಳು ಯಾಕೆ ಹೋದ್ಲು? ಅಯ್ಯೋ ಗೊತ್ತಿಲ್ಲ ಕಲ, ನನ್ಗೇನು ಗೊತ್ತು? ನೀನು ಹೇಳಿಲ್ವಾ ಆ ಕಡೆಗೆ ಹೋಗ್ಬೇಡ ಅಂತ? ಅಯ್ಯೋ, ನಾನು ಒಸ್ಸಿ ಸಲ ಹೇಳಿಲ್ಲ. ಆ ಕಡೆ ಹಿಂದ್ಗಡೆಗೆ ಹೋದಾಗೆಲ್ಲ ಹೇಳಿನಿ, ಈ ಕಡೆ ಹೋಗ್ಬೇಡ ಹೋಗ್ಬೇಡ, ಸರಿ ಇಲ್ಲ, ಬಾಗಿಲು ತೆಗಿಬೇಡ ಅಂತ ಹೇಳಿನಿ. ಹಂಗೂ ಹೋಗೋಳೆಲ್ಲ. ಹೊಸಿ ಚೆನ್ನಾಗಿ ಹೇಳು ನೀನು, ಆ ಕಡೆಗೆ ಹೋಗ್ಬೇಡ ಅಂತ ಪೂಸಿ ಮಾಡಿ ಹೇಳ. ನನಗಂತೂ ಅದೇನೇ ಹೊಡೆದೋಗಿತ್ತು. ಹ್ಞೂ ಹೇಳಿವ್ನ ಕಣ ಹೋಗ್ಬೇಡ ಅಂತ ಆಣೆ ಮಾಡಿಸ್ಕೊಂಡಿನಿ ನನ್ನ ಮೇಲೆ. ಹ್ಞೂ ಜೋಪಾನ. ಅಯ್ಯೋ, ಮನೇಲೇ ಇರ್ತೀರಿ, ಒಂಚೂರು ಕಣ್ಣಿಡವ ಅವಳ ಮೇಲೆ. ನಾವು ಇವತ್ತು ಬೇರೆ ಇಷ್ಟಲ್ಲೇ ಹೇಳ್ಬಿಡಿವಿ ಹೋಗ್ಬೇಡ ಹೋಗ್ಬೇಡ ಅಂತ. ಅವಳಿಗೆ ಡೌಟ್ ಗ್ಯೂಟ್ ಬಂದ್ಬಿಟ್ರೆ ಅಲ್ಲಿ ಏನಿದದು ಅಂತ. ಅವಳ ಮೇಲೆ ಯಾವ್ದಕ್ಕೂ ಒಂದು ಕಣ್ಣಿಟ್ಟಿರಿ, ಎಲ್ಲಿಗೆ ಹೋಯ್ತಾಳೆ ಎಲ್ಲಿಗೆ ಬರ್ತಾಳೆ ಆ ಕಡೆ ಅಂತ. ಹ್ಞೂ ಆಯಿತು, ಹೋಗುಸಿ ಹೇಳು ನೀನು ಚೆನ್ನಾಗಿ ಪೂಸಿ ಮಾಡಿ ಹೇಳು ಆ ಕಡೆಗೆ ಹೋಗ್ದಂಗೆ. ಹ್ಞೂ ಆಯಿತು ಬಿಡು.
ನೀವು ಗಮನ ಇಟ್ಟು ನೋಡ್ಕೊಳ್ಳಿ. ಓ, ಸೌಂಡ್ ಬೇರೆ ಆಯ್ತಿತ್ತಲ್ಲವ ಅಲ್ಲಿ. ಯೋ, ಮೆತ್ತು ಮಾತಾಡ್ಲಾ, ಇಲ್ಲೇ ಇಲ್ವಾ ಒಳಗೆ? ಹೋಗು, ಏನು ಮಾತಾಡ್ಬೇಡ, ಒಳಗೆ ಹೋಗ್ಬೇಡ ಅಂತ ಹೇಳೋಗಷ್ಟೇ. ಹ್ಞೂ ಆಯ್ತು. ಅವ ನಾನು ಸರಿಯಾಗಿ ಟೈಮಿಗೆ ನೋಡಿಲ್ಲ ಅಂದ್ರೆ ಏನವ ಗತಿ? ಉಂಕಣ್ಣೆ ಅದು ಹೆಂಗ್ ನೋಡ್ಕಂಡೆ? ಅಯ್ಯೋ, ನಾನು ಹಿಂದ್ಗಡೆ ಕೊಯ್ತಾ ಇದೆ, ಅಲ್ಲೇ ನಿಂತ್ಕೊಂಡು ನೋಡಿದ್ರು ಹಸಿ ಹೊತ್ತು. ಆಮೇಲೆ ಚಚ್ಚಕ್ ಹೋದ್ರು ಕಲ್ ತಕೊಂಡು ಹೆಂಗ್ ಓಡ್ ಬಂದೆ ಒಂದೇ ಸಮ. ಯಪ್ಪ ದೇವ್ರೆ, ಹಂಗೋ ಸರಿಯಾದ ಟೈಮ್ಗೆ ಹೋಗಿದ್ದಿ ಬಿಡು, ಇಲ್ಲ ಅಂದ್ರೆ ಅಷ್ಟೇ ನಮ್ಮ ಕತೆ. ಹೆಂಗೋ ಸಿ ನೆಮ್ಮದಿ ಆಗಿವಿ. ಹೊತ್ತಿಗೆ ಡೌಟ್ ಬಂದಿರ್ತದೆ, ನಾವಿಷ್ಟೆಲ್ಲ ಹೇಳಿವಿ, ಆಣೆ ಎಲ್ಲ ಮಾಡ್ಸ್ಕೊಳೋದೆ ಅಂದ್ರೆ ಏನೋ ಇರಬೇಕು ಅಂತ ತೆಗ್ದ್ಬಿಟ್ರೆ ಏನು ಮಾಡೋದು? ನೋಡ್ಕೋಬೇಕು ನಾವು ಆ ಕಡೆಗೆ ಹೋಗ್ದಂಗೆ. ಮೊದಲು ಈ ಮನೆ ಮಾರಾಕ್ಬಿಟ್ಟು ಬೇರೆ ಕಡೆಗೆ ಹೊಂಟೋಗ್ಬಿಡ್ಬೇಕತ್ತಾಗೆ. ಅದು ಯಾಕೆ ಬೇಕು ಅವಳ ಜ್ಞಾನ? ಆಮೇಲೆ ಆ ಕಡೆಗೆ ಹೋದ್ರೆ ಏನಿದದು ಏನಿದದು ಅಂತ. ಉಂಕನವ ಮೊದ್ಲಂಗೆ ಮಾಡು. ಹ್ಞೂ, ಮೊದಲು ಮಾರಾಕ್ಬಿಟ್ಟು ಹೊಂಟೋಗದ, ಅಲ್ಲಿ ಗಂಟೆ ಜೋಪಾನಾಗಿ ನೋಡ್ಕಣೆ, ನಾನು ನೋಡ್ಕೊತೀನಿ ಅವಳ. ಹ್ಞೂ ಆಯ್ತು. ಅವ್ವ, ಅದು ಹೆಂಗಾರು ಆಗ್ಲಿ ಸೌಂಡ್ ಬತ್ತಿತ್ತಲ್ಲವ್ವ. ಅಯ್ಯೋ ಉಂಕಣೆ, ಯಾವತ್ತೂ ಸೌಂಡ್ ಬತ್ತಿತ್ತಿಲ್ಲ, ಅದು ಬೇರೆ ಪುಕ್ಲತ್ಕಣದೆ ನನಗೆ. ಮೊದಲು ಬೇರೆ ಮನೆಗೆ ಹೊಂಟೋದ ನಡಿಯವ. ಹೇಳ್ತೀನಿ ತಡಿ ಅವನಿಗೆ, ಬೇರೆ ಮನೆ ನೋಡ್ಲ ಮಾರಾಕ್ಬಿಡ್ದ ಆತಾಗೆ. ಅಯ್ಯೋ, ನೋಡಗಂಟ ಇರಕ್ಕಾಗದ, ಮೊದಲು ಬಾಡಿಗೆ ಮನೆನಾರು ಮಾಡಕ್ಕೇಳು. ಹ್ಞೂ ಆಯ್ತು ತಡಿ. ಊರು ಕಳ್ಸ್ಬಿಡವ ಅವಳನ್ನಾರು ಊರಿಗೆ. ಏ, ಇದ್ದಕ್ಕಿದ್ದಂಗೆ ಹೋಗೋಣಕ್ಕದ. ಅಯ್ಯೋ, ಹಂಗಲ್ಲ, ಮದ್ವೆ ಅಲ್ವಾ, ಪೂಸಿ ಮಾಡಿ ಕಳ್ಸು ಹೋಗವ ಪಾಪ ಅಂತ. ಅಂತಾನೆ. ರೋಜಾ, ಓ ಬಾಯ್ಲಿ ಬವ್ವ ಇಲ್ಲಿ. ಏನತ್ತೆ? ಇನ್ನೊಂದ್ಸತಿಗೆ ಆ ಕಡೆಗೆ ಹೋಗ್ಬೇಡ ಆಯ್ತಾ? ಹ್ಞೂ ಇಲ್ಲ ಬಿಡಿ, ಇಷ್ಟೆಲ್ಲ ಹೇಳ್ತಿದ್ದೀರಿ ಅಂದಮೇಲೆ ನಾನೇ ಹೋಗನೆ. ಹ್ಞೂ ಆಯ್ತಾಯ್ತು. ಊರಿಗೆ ಹೋಗ್ಬೇಕು ಅಂತಿದ್ದಲ್ಲ, ನಿಮ್ಮ ಅವ್ವ ಫೋನ್ ಮಾಡಿತ್ತು ನಂಗೂ ಕಳಿಸಿ ಅಂತ. ಪಾಪ ಸ್ವಂತ ತಂಗಿ ಮದ್ವೆ, ಮುಂದಾಗ ಹೋಯ್ಕಿಲ್ವಾ ನೀನು? ಹೋಗು. ಬೇಡ, ಆಮೇಲೆ ಹೋಗುವೆ ಅಂದ್ರಲ್ಲತ್ತೆ ನೀವೇ? ಹ್ಞೂ ಹಂಗಂದೆ, ನಿಮ್ಮ ಅವ್ವ ಪಾಪ ಫೋನ್ ಮಾಡಿತ್ತು ಕಳಿಸಿ ಅಂತ. ಅದಕ್ಕೆಂತೆ ಹೋಗು. ಹ್ಞೂ ರೆಡಿಯಾಗಿ ಹೋಗು, ಕರ್ಕೊಂಡು ಹೋಗ್ಬಿಟ್ಟು ಬರ್ತಾನೆ ಅವ್ನು, ಬೇಕಾದ್ರೆ ಬರ್ತಾನಂತೆ. ಇರ್ಲಿ ಬಿಡಿ ಅತ್ತ, ಒಟ್ಟಿಗೆ ಹೋಯ್ತೀವಿ. ಬೇಡ ಬೇಡ. ಯಾಕೆ? ಏ ಹಂಗಲ್ಲ ಕಣವ, ಪಾಪ ಸ್ವಂತ ತಂಗಿ ಮದ್ವೆ ಅಲ್ವಾ, ನೀನು ಓಡಾಡ್ಕ ಮಾಡ್ಬೇಡವಾ, ಜಲ್ದಿ ಹೋಗಿ. ಇದೇನು ನೀನು? ಅಯ್ಯ ಹೋಗು ಮೊದಲು, ಪಾಪ ಬೇಜಾರು ಮಾಡ್ಕೋತಾರೆ. ಸರಿ, ಅಡುಗೆ ಮಾಡ್ಬಿಟ್ಟು ಹೋಯ್ತೀನಿ ಬಿಡಿ ಸಂದಿಕ್ಕೆ. ಅಯ್ಯೋ, ನಾವು ಮಾಡ್ಕೊಂತೀವಂತೆ ಹೋಗವ, ಮೊದಲು ರೆಡಿಯಾಗಿ ಹೋಗು ನೀನು, ಕರ್ಕೋಗ್ಬಿಟ್ಟು ಬರ್ತಾನೆ, ಅವ್ನು ಕೆಲ್ಸಕ್ಕೆ ಹೋಗ್ಬೇಕಂತೆ. ಸರಿ ಆಯ್ತು. ಅಲ್ಲ, ಅಷ್ಟೆಲ್ಲ ಹೇಳ್ಬಿಟ್ಟು ತಿರ್ಗಾ ಹೋಗು ಅಂತಾರೆಲ್ಲ, ಬೇಡ ಬೇಡ ಅಂತಿದ್ರು. ಏನು ಇದ್ದಕ್ಕಿದ್ದಂಗೆ ಆಶ್ಚರ್ಯ, ಎಲ್ಲೋ ಏನೋ ಮಿಸ್ ಹೊಡಿತದೆ. ಯಾವತ್ತೂ ಇಲ್ದಿರೋರು ಇವಾಗ ಹೋಗು ಹೋಗು ಅಂತಾರೆ, ಏನಿರ್ಬೋದು? ಇರ್ಲಿ, ಅದೇನಂತ ಕಂಡಿಡ್ದೇ ಹಿಡಿತೀನಿ. ಹೋಗು, ಮೊದಲು ರೆಡಿಯಾಗಿ ಹೋಗು. ಹ್ಞೂ ಆಯ್ತು. ಅಡುಗೆನೂ ಮಾಡ್ದೆ ಸಿಕ್ಕಿಲ್ಲ ಹೋಗು ಅಂತಾರೆ. ಹಾಂ ನೋಡದ, ಮೊದಲು ಕಳ್ಸವ, ಒಂದು ವಾರ ಇದ್ಬಿಟ್ಟು ಬರ್ಲಿ, ಅಷ್ಟೊಳಗೆ ಹೆಂಗಾರು ಮಾಡಿ ಬೇರೆ ಮನೆಗೆ ಹೊಂಟೋದ. ಹ್ಞೂ ಆಯ್ತು, ಸುಮ್ಮನೆ ಏನು ಮಾತಾಡ್ಬೇಡ ಈಗ, ಏನೋ ಒಂದು ಮಾಡೋಕ್ಕಾಯ್ತದೆ.
ಮುಂದುವರಿಯುವುದು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.